ಸೊ ಹಲೋ ಗಣ, ಒಂದು ಇದು ವಿಡಿಯೋದಲ್ಲಿ ನಿಮ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡೋಬೇಕಾದ್ರೆ ನಾವು ಬಂದುಬಿಟ್ಟಿದ್ದೀವಿ ಹೊಲಕ್ಕೆ. ಸೊ ಹೊಲ ಅಂದರೆ ನಿಮಗೆ ಗೊತ್ತಿರ್ಬೋದು, ಆದರೆ ಆ ಕಡೆ ನಿಮ್ಮ ಭಾಷೆಯಲ್ಲಿ ಏನಂತಾರೆ ನನಗೆ ಗೊತ್ತಿಲ್ಲ. ನಮ್ಮ ಭಾಷೆಯಲ್ಲಿ ನಾವು ಹೊಲನೇ ಅಂತೀವಿ. ಹಾಗೆ ಈಗ ನಾವು ಹಾಕಿ ಮಿನಿಮಮ್ ಒಂದು 15 ದಿವಸ ಆಗಿದೆ. 15 ದಿವಸದಿಂದ ಈಗ ಯಾವ ಸೈಜ್ ಬಂದಿದೆ ಅಂದರೆ ನಾವು ಇದಕ್ಕೆ ಹಾಕಿರುವ ಸೈಜಿಂದ ಈಗ ಈ ಸೈಜಿಂದ ಬಂದಿದೆ. ಇಷ್ಟು ಸೈಜ್ ಬಂದಿದೆ. ಈಗ ಹೂವು ಗೀವು ಆಗ್ತಾ ಇದೆ ಆ ಕಡೆ ಈ ಕಡೆ ಗಿಡದಲ್ಲಿ ಹೂವಿನ ಈಗ ಆಗಿದೆ. ಈಗ ಇದಕ್ಕೆ ನಾವು ಮತ್ತೆ ಎರಡನೇ ಮೈ ಎಣ್ಣೆ ಹೊಡಿಬೇಕಂತ ಹಿರಿಯರು ಹೇಳ್ತಿದ್ದಾರೆ. ಮತ್ತು ಇದಕ್ಕೀಗ ಎಡಿನೂ ಹೊಡೆದಿದ್ದೀವಿ ನಾವೀಗ. ಎಡಿ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಒಂದು ಸಾಯಂಕಾಲ ಇರುತ್ತೆ, ಒಂದು ಈ ಥರ ತೊಗೊಂಡು ಹೋಗೋದು. ಬೇಕಾದ್ರೆ ನಿಮ್ಗೊಂದು ನಮ್ಮ ಫ್ರೆಂಡು ಮಾಡ್ತಿದ್ದ, ನಿಮ್ಗೆ ಒಂದು ಕ್ಲಿಪ್ ಬೇಕಾದ್ರೆ ಹಾಕ್ತೀನಿ ನೋಡಿ. ಈ ಥರ ಇಲ್ಲಿ ನೋಡ್ತಾ ಇರ್ಬೋದು ಥಂಡಿ ಅಂದರೆ ಥಂಡಿ ಸೀಸನ್ದಲ್ಲಿ ಜಾಸ್ತಿ ನಾವು ಕಾಣ್ಬೋದು. ಎಷ್ಟು ಥಂಡಿ ಇದೆ ಅಂದರೆ ನಾನು ನೋಡ್ತಾ ಇರ್ಬೋದು, ಎಷ್ಟೊಂದು ಕವರು ಮತ್ತೊಂದು ಒಂದು ಕ್ಯಾಪ್ ಹಾಕ್ಕೊಂಡಿದ್ರು ಹಾಗೆ ಥಂಡಿ ಆಗ್ತಾ ಇದೆ, ಥಂಡಿ ಹತ್ತಾ ಇದೆ, ಬಿಸಿಲು ಈಗ ಬಿದ್ದಿದೆ. ನಾವು ಇಲ್ಲಿ ಬರ್ಬೇಕಾದ್ರೆ ಸ್ವಲ್ಪ ಟೈಮ್ ಹಿಡಿತು, ಯಾಕಂದ್ರೆ ಸ್ವಲ್ಪ ನಾವು ಜಿಮ್ಗೆ ಅಂತ ಹೋಗಿದ್ವಿ. ಈಗ ನೋಡ್ತಾ ಇರ್ಬೋದು ಕ್ಲೈಮೇಟ್ ಯಾವ ಥರ ಇದೆ ಇಲ್ಲಿ ನೋಡ್ತಾ ಇರ್ಬೋದು ಗಾಯ್ಸ್, ಅಷ್ಟು ಹಸಿರು ಹಸಿರಾಗಿದೆ. ಒಂದ್ಸಲ ನಿಮಗೆ ಟೈಮ್ ಏನಾರ ಉಳಿದಿದ್ರೆ ಒಂದ್ಸಲ ಬನ್ನಿ ಹೊಲಕ್ಕೆ ಇಲ್ಲಿ ಟೈಮೆಲ್ಲ ಸ್ವಲ್ಪ ಸ್ಪೆಂಡ್ ಮಾಡಿ. ಹಾಗೆ ಅಲ್ಲಿನ ವಾತಾವರಣ ಮತ್ತು ಅಲ್ಲಿನ ಗಾಳಿ ಭಾಳ ಶುದ್ಧವಾಗಿರುತ್ತೆ. ಇಲ್ಲಿ ಬಂದಾಗ ಭಾಳ ಮನ್ಸಿಗೆ ಶಾಂತಿನೂ ಆಗುತ್ತೆ. ನೆಮ್ಮದಿ ನೆಮ್ಮದಿ ಅಂತ ಭಾಳ ಜನ ಸಾಯ್ತಾ ಇರ್ತಾರೆ. ನೆಮ್ಮದಿ ಸಿಗಬೇಕಂತ ಅಂದರೆ ಒಂದು ಎಲ್ಲೋ ಶಾಂತಿ ಇರೋ ಜಾಗದಲ್ಲಿ ಹೋಗಿ ಕುಂತು ಸ್ವಲ್ಪ ರೆಸ್ಟ್ ಮಾಡಿ. ಭಾಳಷ್ಟು ಈ ದುನಿಯಾ ಮತ್ತು ಈ ಜಗತ್ತಿನಲ್ಲಿ ಓಡಾಡಿ ಓಡಾಡಿ ಭಾಳ ಸುಸ್ತಾಗಿರ್ಬೋದು. ಮತ್ತು ಇಷ್ಟೆಲ್ಲ ರೀಲ್ಸ್ ಸ್ಕ್ರೋಲ್ ಮಾಡಿ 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 ಎಷ್ಟು ಮಾಡ್ತೀರಪ್ಪ ಹಗ್ಗು, ಅಷ್ಟು ಮಾಡಿ ಮಾಡಿ ಕೈಗೂ ನುಸಲ್ಲ, ನೀವು ರಿಚಾರ್ಜ್ ಖಾಲಿ ಆಗೋ ಕಾರಣ ಖಾಲಿನೂ ಆಗೋದಿಲ್ಲ. ಸೊ ನೋಡ್ತಾ ಇರ್ಬೋದು ನಾವೀಗ ಬಂದ್ಬಿಟ್ಟಿದ್ದೀವಿ. ಇಲ್ಲಿ ಈ ಕಡೆ ಗೊಂಜಾಲ ಹಾಕಿದ್ವಿ. ಈಗ ಇದು ನೀರಿನ ಮತ್ತು ಕಡಿಮೆ ಆಗೋ ಸಂಬಂಧ ಇದು ಗೊಂಜಾಲ ಇರಲೇ ಇಲ್ಲ. ನೋಡ್ತಾ ಇರ್ಬೋದು ಈ ಥರ ಆಗಿಬಿಟ್ಟಿದೆ. ಇದನ್ನು ಏನು ಸ್ವಲ್ಪ ಇದಕ್ಕೆ ಒಂದು ಸ್ವಲ್ಪ ಉಪಾಯ ನೋಡಬೇಕು. ಇಲ್ಲಿ ನೋಡ್ತಾ ಇರ್ಬೋದು ಕಿನಾಲ್ ಬಂದಿದೆ, ಕಿನಾಲ್ ನೋಡ್ತಾ ಇರ್ಬೋದು. ಇಲ್ಲಿ ಕಿನಾಲ್ ಈ ಥರ ಡಿಸೈನ್ ಮಾಡಿದ್ದಾರೆ ನೈಸ್. ಇದಕ್ಕೆ ನೀವೇನು ಹೇಳ್ತೀರಾ ಕಮೆಂಟ್ ಮಾಡಿ. ಕಿನಾಲ್ ನೀರು ಸ್ವಲ್ಪ ಸ್ವಚ್ಛ ಕಾಣ್ತಾ ಇದೆ. ಈಗ ಅಲ್ಲಿ ಮುಂದೆ ಏನು ಎಣ್ಣೆ ಹೊಡಿತಾ ಇರ್ಬೋದು, ಭಾಳ ಸ್ವಲ್ಪ ಇದು ಬರ್ತಾ ಇದೆ, ಬುರುಗುರು ಬರ್ತಾ ಇದೆ.
Pinge pani.
ಈಗ ನೋಡ್ತಾ ಇರ್ಬೋದು ಈ ಕಡೆ ಶೆಡ್ಡು. ಮೊದಲು ನನ್ನ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಹಳೆಯರು ಯಾರಿದ್ದಾರೆ ಅವರು ನೋಡಿರ್ಬೋದು. ಈಗ ಹೊಸ ಯಾರು ಬಂದಿದ್ದಾರೆ ಅವರು ಬೇಕಾದ್ರೆ ಹಳೆ ವಿಡಿಯೋ ನೋಡ್ಬೋದು. ಸ್ವಲ್ಪ ಅಷ್ಟೊಂದು ಅಪ್ಡೇಟ್ ಇಲ್ಲ, ಆದರೂ ನೋಡಿ ಶೆಡ್ ಯಾವ ಥರ ಇದೆ ಅಂತ ನಾನು ಅದರಲ್ಲಿ ತೋರಿಸಿದ್ದೀನಿ ಒಳಗಡೆ. ಮತ್ತು ಇಲ್ಲಿ ಶೆಡ್ನಲ್ಲಿ ನಮ್ಮ ಫ್ಯಾಮ್ಲಿದವರು ಇರ್ತಾರೆ, ನಮ್ಮ ಅಣ್ಣ ಅಂತ ಇರ್ತಾರೆ, ನಮ್ಮ ದೊಡ್ಡಪ್ಪನ ಮಗ ಅವರು ಇರ್ತಾರೆ. ಈಗ ಈ ಹೊಲನೂ ಅವ್ರದ್ದೇ, ಮತ್ತು ಈ ಕಡೆ ನಮ್ಮದು ಬರುತ್ತೆ, ಆ ಕಡೆ ಮತ್ತು ಇನ್ನೊಬ್ರು ಇರುತ್ತೆ. ಈ ಥರ ನಾವು ಇಲ್ಲಿ ಇದೆ. ಹಾಗೆ ಇದು 2 ಎಕರೆ ಅಂತ ಇದೆ. ಇಲ್ಲಿ ನಾವು ಈಗ ಹಾಗೆ ಬಂದಿದ್ದೀವಿ. ನಿಮ್ಗೆ ಯಾವ ಥರ ಅನಿಸ್ತಾ ಇದೆ ಕಮೆಂಟ್ ಮಾಡಿ. ಸೊ ನಾವು ಸ್ಕೂಟಿ ನೋಡ್ತಾ ಇರ್ಬೋದು ಯಾವ ಥರ ಇದೆ ಸ್ಕೂಟಿ. ಸೊ ಇದನ್ನು ಇಷ್ಟ ವಿಡಿಯೋದಲ್ಲಿ. ಸೊ ಕನ್ನಡದಲ್ಲಿ ನಿಮಗೆ ಏನಾರ ನನ್ನ ಭಾಷೆ ಜಾಸ್ತಿ ಕನ್ನಡ ಕರೆಕ್ಟಾಗಿ ಮಾತಾಡೋಕೆ ಬರಲ್ಲ, ಜಾಸ್ತಿ ನಾವು ಹಿಂದಿನೇ ಮಾತಾಡೋದು. ಆದರೂ ಕನ್ನಡದಲ್ಲಿ ಭಾಳಷ್ಟು ವಿಡಿಯೋದಲ್ಲಿ ಟ್ರೈ ಮಾಡ್ತಾಯಿದ್ದೀನಿ ಕರೆಕ್ಟ್ ಪರ್ಫೆಕ್ಟಾಗಿ ಕನ್ನಡ ಮಾತಾಡೋಕ್ಕೆ. ಸೊ ಸ್ವಲ್ಪ ಎಲ್ಲಾದ್ರು ತಪ್ಪಿದರೆ ಸ್ವಲ್ಪ ನೀವು ಸ್ವಲ್ಪ ಸುಧಾರಿಸ್ಕೊಳ್ಳಿ. ಹಾಗೆ ಈ ವಿಡಿಯೋದಲ್ಲಿ ನೋಡುತ್ತಾ ಬಾಯ್.